ವಕ್ಫ್ ಆಸ್ತಿ ಕಬಳಿಕೆ ವಿರೋಧಿಸಿ ಸಮಸ್ಯೆ ಪರಿಹಾರಕ್ಕೆ ಆಗ್ರಹಿಸಿ ಜಿಲ್ಲೆಯಲ್ಲೂ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲು ಬಿಜೆಪಿ ನಿರ್ಧರಿಸಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ 21 ಅಥವಾ 22ರಂದು ಜಿಲ್ಲಾಧಿಕಾರಿ ಹಾಗೂ ಎಲ್ಲಾ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಹಮ್ಮಿಕೊಂಡು ಅಹವಾಲು ಸ್ವೀಕಾರ ಮಾಡಲಾಗುವುದು. ಸಮಸ್ಯೆಗೆ ಸಿಲುಕಿರುವವರ ಬಗ್ಗೆ ಪತ್ತೆ ಮಾಡಲು ಒಂದು ತಂಡ ರಚನೆ ಮಾಡಿದ್ದೇವೆ. ಆ ತಂಡ ವರದಿ ಸಿದ್ಧಪಡಿಸಲಿದ್ದು ಅದನ್ನು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗುವುದು. ನಮ್ಮ ಹೋರಾಟಕ್ಕೆ ಬೆಂಬಲ ನೀಡುವಂತೆ ಎಲ್ಲಾ ಸಂಘಟನೆಗಳನ್ನು ಕೋರಲಾಗಿದೆ. ಅಂದು ಇಡೀ ದಿನ ಶೋಷಣೆಗೆ ಒಳಗಾಗಿರುವ ಸಾರ್ವಜನಿಕರು, ರೈತರು, ಮಠ, ಮಂದಿರ, ಶಾಲೆ ಹಾಗೂ ಸಾರ್ವಜನಿಕ ಆಸ್ತಿ ಕುರಿತು ಬೆಳಗ್ಗೆಯಿಂದ ಸಂಜೆವರೆಗೂ ಅಹವಾಲು ಸ್ವೀಕಾರ ಮಾಡಲಾಗುವುದು. ಅಂತೆಯೇ ಎಲ್ಲಾ ತಾಲೂಕು ಹಾಗೂ ಹೋಬಳಿ ಕೇಂದ್ರಗಳಲ್ಲಿ ಜಾಗೃತಿ ಮೂಡಿಸಲಾಗುವುದೆಂದು ತಿಳಿಸಿದರು.
ಅಲ್ಲಿ ಮೂರು ತಂಡಗಳನ್ನು ರಾಜ್ಯಕ್ಕೆ ವಿಂಗಡಿಸಿ ಒಂದೊಂದು ತಂಡ 8ರಿಂದ 10 ಜಿಲ್ಲೆಗಳನ್ನು ಮುಟ್ಟುವಂಥದ್ದು. ಅಲ್ಲಿರೋಂಥ ರೈತರಿಗೆ ಮತ್ತು ಜನಸಾಮಾನ್ಯರ ಅವರ ಭೂಮಿಯ ಅಥವಾ ಅವರ ಜಮೀನಿನ ಪಹಣಿಯನ್ನು ಪರಿಶೀಲನೆ ಮಾಡ್ತಾ ವಕ್ಫ್ ಆಸ್ತಿಗಳಿಗೆ ಯಾವುದು ಒಳಪಡ್ತಾ ಇದೆ ಅಥವಾ ಯಾವುದ್ರಲ್ಲಿ ಬದಲಾವಣೆ ಆಗಿದೆ ಅನ್ನೋಂಥದ್ದು ನೋಡೋದಕ್ಕೆ ಮತ್ತು ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ಮೂರು ತಂಡವಾಗಿ, ಒಂದು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಇನ್ನೊಂದು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವ್ರ ನೇತೃತ್ವದಲ್ಲಿ, ಇನ್ನೊಂದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಅಣ್ಣವ್ರ ನೇತೃತ್ವದಲ್ಲಿ ಮೂರು ತಂಡಗಳು ರಾಜ್ಯಾದ್ಯಂತ ಡಿಸೆಂಬರ್ ಮೊದಲನೇ ವಾರದಿಂದ ಪ್ರವಾಸ ಕೈಗೊಳ್ಳಲಿದೆ. ಅದರ ಪೂರ್ವ ನಿಮಿತ್ತವಾಗಿ ಪ್ರತಿ ಜಿಲ್ಲೆಯಲ್ಲಿ ನವೆಂಬರ್ 21 ಅಥವಾ 22 ಅಂತ ಹೇಳಿ ಎರಡು ದಿನಾಂಕಗಳನ್ನು ಒಂದು ಜಾಗ್ರತೆ, ಡಿಸೆಂಬರ್ ಅಲ್ಲ ನವೆಂಬರೇ, ಎರಡು ದಿನಾಂಕಗಳಲ್ಲಿ ಜನಗೆ ಜಾಗ್ರತೆ ಮತ್ತು ರೈತರಿಗೆ ಜಾಗ್ರತೆ ಮೂಡಿಸುವ ಸಲುವಾಗಿ ನಾವು DC.
ಮಾಜಿ ಅಧ್ಯಕ್ಷ ನವಿಲಣ್ಣಪ್ಪ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ನೀಡುತ್ತಿದೆ. ಹಾಗಾಗಿ ಸಮಸ್ತ ರೈತರು ಮೊದಲು ತಮ್ಮ ಜಮೀನಿನ ದಾಖಲೆ ಪರೀಕ್ಷಿಸಿಕೊಳ್ಳಿ. ನಾವು ಎಲ್ಲರ ಪರ ಎನ್ನುವ ಈ ಸರ್ಕಾರ ಹಾಗೂ ಮುಖ್ಯಮಂತ್ರಿಯವರು ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಬೆಂಬಲ ನೀಡಲಿ. ಈ ಕುರಿತು ನಿರ್ಣಯ ಕೈಗೊಂಡು ಕೇಂದ್ರಕ್ಕೆ ಕಳುಹಿಸಲಿ ಎಂದು ಸವಾಲು ಹಾಕಿದ ಅವರು, ರಾಜ್ಯದಲ್ಲಾಗಿರುವ ವಕ್ಫ್ ಸಮಸ್ಯೆಗೆ ಈ ಸರ್ಕಾರವೇ ಕಾರಣ. ಜಿಲ್ಲೆಯಲ್ಲೂ 4-5 ಪ್ರಕರಣ ವರದಿಯಾಗಿವೆ. ಇವರ ವಿರುದ್ಧ ಜನಜಾಗೃತಿ ಮೂಡಿಸಿ ತಲಾತಲಾಂತರಗಳಿಂದ ಸಂಪಾದಿಸಿ ಉಳಿಸಿಕೊಂಡು ಬಂದಿರುವ ಆಸ್ತಿಪಾಸ್ತಿಯನ್ನ ಅವರವರಿಗೆ ಉಳಿಸುವುದು ನಮ್ಮ ಉದ್ದೇಶ ಎಂದು ತಿಳಿಸಿದರು.
ನೋಟಿಫಿಕೇಶನ್ ಏನಾದ ವಕ್ಫ್ ಬೋರ್ಡ್ದು ಅದು ಮತ್ತೆ 1990 2013ರಲ್ಲಿ ಮನಮೋಹನ್ ಸಿಂಗ್ರವರು ಅಧಿಕಾರ ಬಿಟ್ಟು ಇಳಿಯೋ ದಿನ, ಕೊನೆಯ ದಿನ ನೋಟಿಫಿಕೇಶನ್ ಮಾಡಿ ವಕ್ಫ್ ಬೋರ್ಡಿನ ಆದೇಶವನ್ನು ಪ್ರಶ್ನೆ ಮಾಡಲಿಕ್ಕೆ ನ್ಯಾಯಾಲಯಕ್ಕೆ ವ್ಯಾಪ್ತಿನೇ ಇಲ್ಲ, ಕೋರ್ಟಿಗೆ ಹೋಗುವಾಗೇ ಇಲ್ಲ ಅಂತ ಹೇಳಿ ಮಾಡೋದ್ರ ಜೊತೆಗೆ ವಕ್ಫ್ ಬೋರ್ಡ್ನ ಕೋರಿಕೆ ಮೇರೆಗೆ ಯಾರು ದಾಖಲೆಗಳನ್ನು ಸರಿಪಡಿಸೋದಿಲ್ಲ, ಪಾಣಿಗಳನ್ನ ಎಂಟ್ರಿ ಮಾಡೋದಿಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿ ಅಂತಕ್ಕಂಥದ್ದನ್ನು 2013ರ ತಿದ್ದುಪಡಿನಲ್ಲಿ ಸೇರಿಸಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಅದೇ ರೀತಿ ಅವರು ಅತಿಕ್ರಮ ಆಗಿದೆ ಅಂತೇಳಿ ವಕ್ಫ್ ಬೋರ್ಡ್ನ ತೀರ್ಮಾನ ಮಾಡಿದರೆ ಅತಿಕ್ರಮ ಮಾಡ್ಕೊಂಡವನು ಎಷ್ಟು ವರ್ಷದಿಂದ, 50 ವರ್ಷದಿಂದ ಅದನ್ನು ಉಳುಮೆ ಮಾಡ್ತಾ ಇದ್ನೋ, 100 ವರ್ಷದಿಂದ ಮಾಡ್ತಾ ಇದ್ನೋ ಗೊತ್ತಿಲ್ಲ, ಅಲ್ಲಿಂದಲೂ ಅಲ್ಲಿವರೆಗೆ ನಷ್ಟ ಭರ್ತಿ ತುಂಬಿಕೊಡ್ಬೇಕು ಅಂತಕ್ಕಂಥದ್ದು.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾರಾಯಣಗೌಡ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಚಂದ್ರು, ಪ್ರಧಾನ ಕಾರ್ಯದರ್ಶಿಗಳಾದ ಅಮಿತ್ ಶೆಟ್ಟಿ, ಗಿರೀಶ್ ಇದ್ದರು.